ನಮಸ್ತೆ ಎಲ್ಲರಿಗೂ. ನಾನಿವತ್ತು ಏನಪ್ಪ ಇವತ್ತು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಈ ವಿಡಿಯೋ ಅಂದರೆ, ಸ್ನೇಹಿತರೆ, ಮೀಶೋದಲ್ಲಿ ಎಷ್ಟು ಒಳ್ಳೆ ಕ್ವಾಲಿಟಿ ಬ್ಲೌಸ್ ಸಿಗುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ, ತುಂಬ ಒಂದು ಸ್ಟಿಚ್ ಆಗುತ್ತೆ ನೀವು ಹಾಕ್ಕೊಂಡ್ರೂ ಸಹ, ಮತ್ತು ಸೆಕೆ ಆಗಲ್ಲ, ಕಾಟನ್ ಟೈಪ್ ಇದೆ, ತುಂಬ ಕ್ವಾಲಿಟಿ ಚೆನ್ನಾಗಿದೆ. ನಾನು ಸಹ ತಗೊಂಡಿದ್ದೀನಿ, ನಿಮಗೂ ಸಹ ಯೂಸ್ ಆಗಲಿ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಿಗಾದ್ರೂ ನಿಮಗೆ ಇಷ್ಟ ಆದರೆ ಖಂಡಿತ ತಗೊಳ್ಳಿ. ನೋಡಿ, ಲೆಂತ್ ಎಷ್ಟು ತೋಳು ಉದ್ದ ಇದೆ, ಮತ್ತು ಬೆನ್ನಲ್ಲೂ ಸಹ ತುಂಬ ಉದ್ದ ಬರುತ್ತೆ ಬ್ಲೌಸು, ತುಂಬ ಚೆನ್ನಾಗಿದೆ. ಹಾಗಾಗಿ ನಾನು ನಿಮಗೆ ಈ ವಿಡಿಯೋ ಮಾಡಿದೆ. ನಿಮ್ಗೆ ಯಾರಿಗಾದ್ರೂ ಖಂಡಿತ ಇಷ್ಟ ಆದರೆ ತರಿಸ್ಕೊಳ್ಳಿ. ನನಗೆ ಯಾವುದೇ ಒಂದು ಬ್ಲೌಸ್ಗಳು ನೋಡ್ತಾ ಇರ್ತೀನಿ, ಡಿಸೈನ್ಸ್ ನನಗೆ ಇಷ್ಟ ಆದರೆ ನಾನು ಹೊಲ್ಕೊತೀನಿ. ಹಂಗಾಗಿ ನಾನು ಮೀಶೋದಲ್ಲಿ ಸರ್ಚ್ ಮಾಡಿದಾಗ ಈ ಥರ ಬ್ಲೌಸು ಸಿಕ್ತು ನನಗೆ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಇರುತ್ತಲ್ವ, ಕೆಲವು ಸಲ ಫಂಕ್ಷನ್ಸ್ಗಳಿಗೆ ಸ್ಯಾರಿಗಳು ನಾವು ತುಂಬ ದಿನ ಸ್ಯಾರಿಗಳು ಉಟ್ಟೇ ಇರಲ್ಲ, ಹಾಗಾಗಿ ಬ್ಲೌಸ್ಗಳು ಎಲ್ಲೋ ಹೋಗಿರ್ತವೆ. ಒಂದೊಂದ್ಸಲ ಬ್ಲೌಸ್ ಆಗ್ತಾ ಇರಲ್ಲ, ಒಂದೊಂದ್ಸಲ ಆ ಮ್ಯಾಚಿಂಗ್ ಬ್ಲೌಸು ಸೌದೋಗ್ಬಿಟ್ಟಿರ್ತವೆ. ಕೆಲವೊಂದು ಸ್ಯಾರಿಗಳಿಗೆ ಡೈಲಿ ವೇರ್ ಮಾಡ್ತಾ ಇರ್ತೀವಲ್ವ, ಹಂಗಾಗಿ ಬ್ಲೌಸು ಸೌದೋಗ್ಬಿಟ್ಟಿರ್ತವೆ. ಈ ಥರ ಬ್ಲೌಸನ್ನು ನೀವು ತಗೊಂಡ್ರೆ ನಿಮಗೆ ಒಂದು ರೆಡಿಮೇಡು ಚೆನ್ನಾಗೂ ಇರುತ್ತೆ, ಕೂಲಾಗೂ ಇರುತ್ತೆ, ಕಾಟನ್ ಟೈಪ್ ಇದೆ, ಒಟ್ಟು ಸ್ಟ್ರೆಚಬಲ್. ನಿಮಗೆ ತುಂಬ ಒಂದು ಸೈಜು ಸಿಗುತ್ತೆ. ಕೆಲವರು 32, 36, 34, 40, 42, 44, ನಿಮ್ಮ ಒಂದು ಅಳತೆ ಒಂದು ಯಾವ ರೀತಿ ಇದೆ ಅಂತ ಹೇಳಿದ್ವಿ, ಆ ಒಂದು ಅಳತೆ ಮೇರೆಗೆ ನಿಮಗೆ ಈ ಥರ ಒಂದು ಬ್ಲೌಸ್ ಸಿಗುತ್ತೆ. ನನಗೆ ತೋಳು ತುಂಬ ಚೆನ್ನಾಗಿದೆ ಇದು ಉದ್ದ, ಹಂಗಾಗಿ ನಾನು ನೋಡಿ ಅದನ್ನ ರಿವ್ಯೂ ಎಲ್ಲ ಚೆನ್ನಾಗಿತ್ತು, ಹಾಗಾಗಿ ನಾನು ಒಂದು ಮೀಶೋದಲ್ಲಿ ತರಿಸ್ಕೊಂಡೆ. ನಿಮಗೂ ಸಹ ಯೂಸ್ ಆಗ್ಬೋದು ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ನೋಡಿ, ಲೆಂತ್ ಎಲ್ಲ ಉದ್ದ ಇದೆ, ಚೆನ್ನಾಗಿ ಬೆನ್ನಿಂದೆ ತುಂಬ ಬ್ಲೌಸ್ಗಳು ಬೆನ್ನಿಂದೆ ತುಂಬ ಎತ್ತರ ಬರುತ್ತೆ, ಚೆನ್ನಾಗೇ ಇರೋದಿಲ್ಲ. ಆ redimade blouse ಕೆಲವು ಕಡೆ ಎತ್ತರ ಬಂದ್ಬಿಡುತ್ತೆ, ಚೆನ್ನಾಗೇ ಕಾಣಲ್ಲ. ಈಗ ನಾನು ಹಂಗಾಗಿ ನನಗೆ ಅವಶ್ಯಕತೆ ಇತ್ತು ಅಂದರೆ, ಯಾಕೆಂದರೆ ನಾವು ಸುಮ್ಮನೆ ಬ್ಲೌಸು ತೊಗೊತಾ ಇರ್ತೀವಿ, ಒಂದೊಂದ್ಸಲ ಸ್ಯಾರಿಗಳಿಗೆ ಮ್ಯಾಚಿಂಗ್ ಬೇಕಾಗಿರುತ್ತೆ. ಪ್ಲೈನ್ ಬ್ಲೌಸ್ ನಮಗೆ ಸಿಕ್ಕರೆ ಎಲ್ಲದಕ್ಕೂ ಒಂದು ಮ್ಯಾಚ್ ಆಗುತ್ತೆ ಅಂತ ಹೇಳಿ ನಾನು ಸಹ ನಿಮ್ಗೆ ಏನಾದರೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು ಅಂತ ಹೇಳಿ ಈ ವಿಡಿಯೋ ಮಾಡಿದೆ ಸ್ನೇಹಿತರೆ. ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಖಂಡಿತ ತರಿಸ್ಕೊಳ್ಳಿ. ಆ ಒಂದು ಮೀಶೋದಲ್ಲಿ ತುಂಬ ಚೆನ್ನಾಗಿದೆ. ಇದು ಯಾವುದು ಪೇಯ್ಡ್ ಪ್ರಮೋಷನ್ ಅಲ್ಲ, ನಾನು ಒಂದು ಮ್ಯಾಚಿಂಗನ್ನು ಹುಡುಕ್ತಾ ಇದ್ದೆ. ಏಕೆಂದರೆ ಈ ಥರ ಸ್ಯಾರಿಗಳನ್ನ ನಾವು ತಗೊಂಡಾಗ ಇವಕ್ಕೆ ಮತ್ತೆ ನಾವು ನೋಡಿ ಸ್ಯಾರಿ ಎಷ್ಟು ತೆಳುವು ಬರುತ್ತೆ. ಈ ಸ್ಯಾರಿ ತೆಳುವು ಬಂದಾಗ ಏನಾಗುತ್ತೆ ಅಂದರೆ, ಆ ಬ್ಲೌಸ್ ಲೈನಿಂಗ್ ಹಾಕಿ ಹೊಲ್ದಾಗ ಒಂದು 6 ಸಲ ಬೇಡ, ಒಂದು 8 ಸಲ 10 ಸಲ ಹಾಕೊಂಡಾಗ ಏನಾಗುತ್ತೆ, ಇಲ್ಲಿ ತೋಳೆಲ್ಲ ಪಿಂಚ್ಕೊಳ್ಳುತ್ತೆ ಬಟ್ಟೆ. ನೋಡಿ ನೀವು ಫುಲ್ಲು ತೆಳುವು ಬಟ್ಟೆ ಇದು, ಸ್ವಲ್ಪ ಇದು ತುಂಬ ಸ್ಮೂತ್ ಇದೆ ಕ್ವಾಲಿಟಿ, ತುಂಬ ಇದಿಲ್ಲ, ಗಟ್ಟಿ ಇಲ್ಲ ಸ್ಯಾರಿ. ಈ ಥರ ಸ್ಯಾರಿಗಳನ್ನ ನಮಗೆ ಯಾರಾದರೂ ಕೊಟ್ಟಿರ್ತಾರೆ ಫಂಕ್ಷನ್ಗಳಲ್ಲಿ, ಏನೋ ಒಂದು ದಿಢೀರಂತ ಹೇಳಿ ನಾವೇ ಏನೋ ಒಂದು ನೋಡ್ಲಿಲ್ದಂಗೆ ತಗೊಂಡ್ಬಿಡ್ತೀವಿ, ಆ ಥರ ಆಗುತ್ತೆ. ಅಂಥ ಟೈಮಲ್ಲಿ ನಮ್ಗೆ ಈ ಥರ redimade blouse ತುಂಬ ಈಸಿಯಾಗಿ ಮಿಶೋದಲ್ಲಿ ಸಿಗುತ್ತೆ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜನ್ನು ನೀವು ಆರಾಮಾಗಿ ತಗೋಬೋದು ಸ್ನೇಹಿತರೆ. ಆ ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಧನ್ಯವಾದಗಳು ನೀವೆಲ್ಲ ಈ ವಿಡಿಯೋ ನೋಡಿದ್ದಕ್ಕೆ. ನಿಮ್ಮ ಒಂದು ಅಮೂಲ್ಯವಾದಂಥ ಸಮಯ ಕೊಟ್ಟು ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.